ಚಿಕ್ಕಮಗಳೂರಿನಿಂದ ಮಂಜುನಾಥ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಮಂಜುನಾಥ್ ಅವರೇ.
ಹಲೋ.
ಮಂಜುನಾಥ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ನಮಸ್ತೆ, ಹೇಳಿ ಮಂಜುನಾಥ್, ಏನು ಸಮಸ್ಯೆ ನಿಮ್ಮದು?
ನಾವು 8 ವರ್ಷ ಆಯಿತು ಮದುವೆಯಾಗಿ, ಇನ್ನೂ ಮಕ್ಕಳಾಗಿಲ್ಲ ಸರ್.
ಹಾಂ, ಪರೀಕ್ಷೆಗಳು ಮಾಡಿಸಿದ್ದೀರಾ?
ಹೌದು ಸರ್, ಮಾಡ್ತೀವಿ ಸರ್.
ನಿಮ್ಮ ವೀರ್ಯ ಪರೀಕ್ಷೆ ಮಾಡಿಸಿದ್ದೀರಾ?
ಹೌದು ಸರ್, ಮಾಡ್ತಿದ್ದೀವಿ.
ಏನಂತ ಬಂತು ರಿಪೋರ್ಟು?
ಹೇಳಿ ಮಂಜುನಾಥ್, ಏನ್ ರಿಪೋರ್ಟ್ ಬಂತ ಹೇಳಿ.
ಹಲೋ.
ವೀರ್ಯದ ರಿಪೋರ್ಟ್ ಏನಂತ ಬಂತು?
ಹಾ ಹೇಳಿ.
ಅವ್ರು ಏನು ಹೇಳಿದ್ರು ಡಾಕ್ಟ್ರು ನಿಮಗೆ?
ಹಲೋ.
ಡಾಕ್ಟ್ರ್ ಏನು ಹೇಳಿದ್ರು ವೀರ್ಯ ರಿಪೋರ್ಟ್ ನೋಡಿ?
ಹಲೋ. ಹಾಂ, ನಮ್ಮದೇ ತೊಂದರೆ ಇದೆ ಅಂತ ಹೇಳಿದೆ ಸರ್.
ಅದೇ ಕೃತಕ ಗರ್ಭಧಾರಣೆ ಮಾಡಿಸ್ಬೇಡಿ, ನಿಮ್ಮದು ವೀರ್ಯ ಕಡಿಮೆ ಇದೆ ಅಂತ ರಿಪೋರ್ಟ್ ಬಂದಿರಬೇಕು ಅನಿಸುತ್ತೆ. ನಿಮ್ಮ ವೀರ್ಯ ಪರೀಕ್ಷೆ ರಿಪೋರ್ಟ್ನ ನಮ್ಮ ಈ ಪಬ್ಲಿಕ್ ಟಿವಿ ಕಾರ್ಯಾಲಯಕ್ಕೆ ಒಂದು ಜಿರಾಕ್ಸ್ ಕಾಪಿನ ಕಳಿಸಿ ನೋಡ್ಬಿಟ್ಟು ಮುಂದಕ್ಕೆ ಏನು ಮಾಡ್ಬೇಕು ಹೇಳ್ತೀವಿ.
ಹೌದು ಸರ್. ಹೌದು ಸರ್.
ಜೊತೆಗೆ ಕೃತಕ ಗರ್ಭಧಾರಣೆ ಮಾಡಿಸ್ಬಿಟ್ರೆ ಒಳ್ಳೇದು ಅನಿಸುತ್ತೆ. ಯಾಕೆಂತಂದರೆ ನಿಮಗೆ ವೀರ್ಯ ಕಡಿಮೆ ಇರೋದ್ರಿಂದ ನಿಮ್ಮದೇ ವೀರ್ಯ ತೆಗೆದುಕೊಂಡು ಅದನ್ನು ಸಂಸ್ಕರಣೆ ಮಾಡಿ ಅದನ್ನು ಘನೀಕರಿಸಿ ಕ್ರೋಢೀಕರಿಸಿ ನೇರವಾಗಿ ನಿಮ್ಮ ಮಡದಿಯವರ ಗರ್ಭಕೋಶಕ್ಕೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ, ಅಂದರೆ IUI intrauterine insemination ಮಾಡೋದ್ರ ಮುಖಾಂತರ ಮಕ್ಕಳನ್ನು ಪಡೆದುಕೊಳ್ಬೋದು.
ಹೌದು. ಹ್ಮ್ ಹ್ಮ್
ನಿಮ್ಮ ವೈಫ್ ಅವ್ರದ್ದು ಎಲ್ಲ ಪರೀಕ್ಷೆಗಳಾಗಿದೆಯಾ ವೆಂಕಟೇಶ್?
ಹಾಂ, ಆಗಿದೆ ಸರ್.
ಅವ್ರದ್ದೆಲ್ಲ ಏನಂತ ಬಂದಿದೆ ರಿಪೋರ್ಟು?
ಹೌದು, ಸರಿ ಇದೆ ಸರ್.
ನೋಡಿದ್ರಾ? ಅಷ್ಟೇ.
ಹಾ ಅಷ್ಟೇ.
ಈಗ ದೋಷ ನಿಮ್ಮಲ್ಲಿರೋದ್ರಿಂದ, ನಿಮ್ಮ ಮಡದಿಯವರು ಚೆನ್ನಾಗಿರೋದ್ರಿಂದ ನಿಮ್ಮದೇ ವೀರ್ಯನ ತೆಗೆದುಕೊಂಡು ಅದನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಅವ್ರಿಗೆ ಇಂಜೆಕ್ಟ್ ಮಾಡಿ
ಹೌದು ಸರ್. ಹೌದು ಸರ್, ಹೇಳಿದ್ದಾರೆ ಸರ್. ಹೇಳಿದ್ದಾರೆ.
ಮಾಡಿಸ್ಬಿಡಿ ಮತ್ತೆ.
ಹ್ಮ್.